ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ತತ್ರ ವಿಜಯೋ ಭೂತೆ ಧ್ರುವಾನೇ ತಿರ್ಮತಿರ್ಮಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ಧನುಸ್ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮೇ ತಿಂಗಳಲ್ಲಿ ಧನುಸ್ ರಾಶಿಯವರಿಗೆ ಆಗುವ ಫಲಗಳು ಹಾಗೂ ಗೋಚಾರದಲ್ಲಿ ಗುರು ಬದಲಾವಣೆ, ರಾಹು ಬದಲಾವಣೆ, ಕೇತು ಬದಲಾವಣೆಯಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಧನುಸ್ ರಾಶಿಯವರಿಗೆ ಈ ತಿಂಗಳಲ್ಲಿ ರವಿ ಬುಧರು ಒಂದೇ ಮನೆಗಿದ್ದಾರೆ. ಅದು ಫಲ, ವಿಶೇಷವಾದ ಫಲ. ರವಿ ಬುಧರು ಒಂದೇ ಕಡೆ ಇರೋದ್ರಿಂದ ಮುಂದೆ ಶ್ರೀಮಂತರೋ, ವಿದ್ಯಾವಂತರೋ, ಅಧಿಕಾರವಂತರೋ ಆಗುವಂತಹದ್ದು ಯೋಗ ಬಹಳ ಚೆನ್ನಾಗಿದೆ. ಒಳ್ಳೆ ವಿದ್ಯೆ ಅನುಕೂಲ ಆಗ್ತದೆ. ಶ್ರೀಮಂತರಾಗುವಂಥ ಕಾಲ, ಅಧಿಕಾರ ಸಿಗುವಂಥ, ಪ್ರಮೋಷನ್ ಆಗುವಂಥ ಕಾಲ ಬಹಳ ಚೆನ್ನಾಗಿದೆ. ಪ್ರಯಾಣ, ಭೂಮಿ, ಮನೆ, ವಾಹನ ಪಡೆಯುವಂಥ ಯೋಗ ಬಹಳ ಚೆನ್ನಾಗಿದೆ. ನೋಡಿ, ರವಿ ಬುಧ ಸಿಕ್ಕದೆ ಹೆಂಗಿರ್ತಾರೆ ಅಂತ ಎಷ್ಟು ಒಳ್ಳೆ ಫಲವನ್ನು ಕೊಡ್ತಾರೆ. ಶುಭಗ್ರಹದ ಜೊತೆ ಬುಧ ಸೇರಿಕೊಂಡ ಅಂದರೆ ಧನುಸ್ಸು ರಾಶಿಯ ಮೇಲೆ ಆಗುವ ಫಲಗಳು ಹೆಚ್ಚು ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾನೆ. ಪಂಚಮದ ಈ ಎರಡೂ ಗ್ರಹಗಳ ಸೇರೋದ್ರಿಂದ ನಿಮಗೆ ಈ ಯೋಗ ಐ ಐದನೇ ಮನೆಯೊಳಗೆ ರವಿ ಬುಧರಿದ್ದಾರೆ ಅಂದರೆ ಈ ಫಲ ಸಿಗ್ತದೆ. ಉದ್ಯೋಗದಲ್ಲಿ ಬಡ್ತಿಗಳಾಗ್ತದೆ, ಅಧಿಕಾರ ಪ್ರಾಪ್ತವಾಗ್ತದೆ, ನಾನಾ ರೀತಿಯಲ್ಲಿ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಮಕ್ಕಳಿಂದ ಸುಖವಿಲ್ಲ, ಏನೋ ತೊಂದರೆ ಕೊಡ್ತಾರೆ ಮಕ್ಕಳುಗಳು, ಏನೋ ನೋವು ಉಂಟು ಮಾಡ್ತಾ ಇದ್ದಾರೆ. ಮತ್ತು ಶುಕ್ರನ ಅನುಗ್ರಹದಿಂದ ಹಾಗೂ ನಾಲ್ಕನೇ ಮನೆಯಲ್ಲಿ ಶುಕ್ರ ಇರೋದರಿಂದ ಮತ್ತು ಉಚ್ಚ ಶುಕ್ರ ಇರೋದ್ರಿಂದ ಉತ್ತಮ ಉದ್ಯೋಗ ಮಾಡಿ ಕೀರ್ತಿ ಗೌರವವನ್ನು ಪಡಿತೀರಿ, ಒಳ್ಳೆಯ ಕೆಲಸವನ್ನು ಮಾಡ್ತೀರಿ, ವಿಶಿಷ್ಟವಾದ ಫಲವನ್ನು ಕೊಡ್ತಾನೆ ನಿಮಗೆ. ಯಾಕೆಂದರೆ ನಿಮಗೆ ವಿಶೇಷವಾಗಿ ಗುರು ಬಂದು ಶುಕ್ರ ಬಂದು ಆರನೇ ಮತ್ತು ಹನ್ನೊಂದನೇ ಮನೆಯ ಫಲ ನಿಮಗೆ, ಅವನ ಅಧಿಪತಿ, ಹಾಗಾಗಿ ಒಳ್ಳೆ ಗೌರವವನ್ನು ಕೊಡ್ತಾನೆ. ಮತ್ತು ಅಲ್ಲೇ ಶನಿ ಶುಕ್ರ ಇರುವುದರಿಂದ ಭೂಮಿ ಮನೆ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಸರ್ಕಾರಿ ಅಧಿಕಾರಿಗಳು ಜೊತೆ ಸಾಮರಸ್ಯವಿರಲಿ. ನೋಡಿ, ಅಧಿಕಾರಿ ಜೊತೆ ಪ್ರೀತಿ ವಿಶ್ವಾಸ ಮಾತಾಡ್ಕೊಳ್ಳಿ, ರಫ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಶ್ರಮಜೀವಿಗಳು, ಕಷ್ಟ ಬಿದ್ದೇ ನೀವು ಡೆವಲಪ್ ಆಗೋದು. ಯಾವ ನಿಮಗೆ ಸುಖ ಸಿಗೋದು ಭಾಳ ಕಮ್ಮಿ ಆಚಾರದಲ್ಲಿ. ಹಣದ ಖರ್ಚಿನ ಬಗ್ಗೆ ಎಚ್ಚರವಿರಲಿ, ಸುಮ್ಮ ಸುಮ್ಮನೆ ವೆಚ್ಚ ಮಾಡಿಬಿಡ್ತೀರಿ. ಶೋಕಿ ಜೀವನ ಮಾಡಬೇಡಿ, ಖರ್ಚು ಮಾಡೋಕ್ಕೆ ಹೋಗಬೇಡಿ, ಹಿಡಿತಾ ಇರಬೇಕು ದುಡ್ಡು, ಇಲ್ಲಾಂದ್ರೆ ಭಾಳ ಕಷ್ಟ ಆಗ್ತದೆ. ಯಾಕೆಂದರೆ ನಿಮ್ಮ ವ್ಯಯಾಧಿಪತಿ ಕುಜ ನೀಚನಾಗಿದ್ದಾನೆ ಇವಾಗ. ಆ ಕುಜ ನೀಚನಾದಾಗ ದುಡ್ಡಿನ ಬಗ್ಗೆ ವೇಸ್ಟ್ ಮಾಡಕ್ಕೆ ಬರ್ತೀರಿ. ಅನ್ಯಾಯವಾಗಿ ನಿಮ್ಮ ಸ್ತ್ರೀಯರ ಹಾಳು ಮಾಡಿಬಿಡ್ತಾರೆ ದುಡ್ಡೆಲ್ಲ. ಹಾಗಾಗಿ ಎಚ್ಚರವನ್ನು ವಹಿಸ್ಕೊಳ್ಳಿ. ಕುಟುಂಬದ ಸಂಪಾದನೆ ಸಾಕಲ ಸಾಕಾಗಲ್ಲ, ಸ ದುಡ್ಡು ಬರೋದು ಕಡಿಮೆ ಆಗ್ತದೆ, ಸಾಲಲ್ಲ, ಎಚ್ಚರ ವಹಿಸಬೇಕಾಗ್ತದೆ. ಉದ್ಯೋಗದಲ್ಲಿ ಸಿಕ್ಕುಗಳು ಹೆಚ್ಚಾಗ್ತದೆ. ಉದ್ಯೋಗದಲ್ಲಿ ನಿಮ್ಮ ಕೆಲಸ ನೀವು ಮಾಡಬೇಕಾಗ್ತದೆ. ಅವ್ರ ಮುಂದೆ ಇವ್ರ ಮುಂದೆ ಉದ್ಯೋಗದ ಬಗ್ಗೆ ಮಾತಾಡಿದ್ರೆ ಸಿಕ್ಕುಗಳಾಗಿ ತೊಂದರೆ ಅನುಭವಿಸ್ಕೊತೀರಿ. ಮತ್ತು ಆರೋಗ್ಯದ ಸ್ವಲ್ಪ ತೊಂದರೆಗಳು ಸಹ ಕಾಣಿಸ್ಕೊತದೆ ನಿಮಗೆ. ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಆಗ್ತದೆ ನಿಮಗೆ. ಹೆಂಡ ಗಂಡ ಹೆಂಡತಿ ಜೀವನದಲ್ಲಿ, ಅಪ್ಪ ಅಮ್ಮ, ಗುರುಗಳು, ಬಂಧುಗಳು ಎಲ್ಲರ ಹತ್ರ ಏನೋ ಒಂದು ಜಗಳ ಮಾಡ್ಕೊತೀರಿ. ಮತ್ತು ಉದ್ಯೋಗ ನಿಮಿತ್ತ ಪರಸ್ಥಳ ವಾಸ ಮಾಡಬೇಕಾಗ್ತದೆ, ಹೋಗಬೇಕಾಗ್ತದೆ. ಮತ್ತು ಹಣದ ವಿಷಯದಲ್ಲಿ ಮನೇಲಿ ಜಗಳ ಮಾಡ್ಕೊತೀರಿ ಮೇ ತಿಂಗಳಲ್ಲಿ. ನಿಮ್ಮ ಕುಟುಂಬದಲ್ಲೇ ನೀವು ಜಗಳ ಮಾಡ್ಕೊಂಡ್ಬಿಡ್ತೀರಿ ಹಣದ ವಿಚಾರದಲ್ಲಿ. ಹಾಗೂ ಮಾತಿನಲ್ಲಿ ಕಾಠಿಣ್ಯ ಜಾಸ್ತಿ, ಸ್ಟ್ರೈಟಾಗಿ ಮಾತಾಡ್ಬಿಡ್ತೀರ ಹಿಂದೆ ಮುಂದೆ ನೋಡದೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಇತರರಿಗೆ ಮೋಸ ಮಾಡ್ತೀರಿ. ಮೋಸ ಮಾಡಿ ಕಮ್ಮಿ ಮಾಡಿ, ಮೋಸ ಮಾಡೋಕ್ಕೆ ಹೋಗಬೇಡಿ. ಯಾರಿಗೋ ಒಳ್ಳೆ ವ್ಯಾಪಾರ ವ್ಯವಹಾರಗಳು ಮೋಸ ಮಾಡಿಬಿಡ್ತೀರಿ. ಮಾಡಿದರೆ ತಕ್ಕಫಲ ಮುಂದೆ ಕಾಯ್ತಾ ಕೂತಿದೆ ನಿಮಗೆ. ನಿಮ್ಮ ಸಂಪಾದನೆಗಳು ನಿಮಗೆ ಬಂದೇ ಬರ್ತದೆ. ನಿಮ್ಗೆ ಎಷ್ಟು ಕೊಡಬೇಕೋ ಭಗವಂತ ಅಷ್ಟು ಕೊಡ್ತಾನೆ. ಗುರುಬಲ ಚೆನ್ನಾಗಿದೆ, ಯಾಕೆ ಒದ್ದಾಡ್ತೀರಾ? ಯಾಕೆ ಅನ್ಯಾಯ ದುಡ್ಡು ಇಷ್ಟಪಡ್ತೀರಾ? ಯಾಕೆ ಎಲ್ಲರೂ ಜಗಳ ಕದ ಮಾಡ್ಕೊತೀರಾ? ಅರ್ಥ ಆಯ್ತಾ? ಈ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಎಲ್ಲರ ಜಗಳ ಮಾಡ್ಕೊತೀರ ನಿಮ್ಮ ಲೈಫಲ್ಲಿ. ನೀವು ಇನ್ನು ಮುಗೀತು ಇನ್ನೆರಡು ವರ್ಷ ನಿಮ್ಮ ಜೀವನ. ನಿಮ್ಮ ಪಾಡಿಗೆ ನೀವು ಸಂಪಾದನೆ, ನಿಮ್ಮ ವ್ಯವಹಾರ ಇದ್ದರೆ ಮಾತ್ರ ಅನುಕೂಲ ನಿಮಗೆ. ಎಲ್ಲನೂ ಕೆಡಿಸ್ಕೊತೀರ ಜೀವನದಲ್ಲಿ. ನಿಮ್ಗೆ ಯಾವ ಸಹಾಯಕ್ಕೆ ಬರೋಲ್ಲ, ನಿಮ್ಮ ಹೆಂಡತಿ ಮಕ್ಕಳೇ ಬರೋಲ್ಲ, ಇನ್ಯಾರು ಬರ್ತಾರೆ ನಿಮಗೆ? ಅರ್ಥ ಆಯ್ತಾ? ಹಾಗಾಗಿ ಭಾಳ ಹುಷಾರಾಗಿ ಜೀವನ ಮಾಡ್ಕೊಳ್ಳಿ. ಕಾಠಿಣ್ಯ ಮಾತಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟು ಸಂಪಾದನೆ ಮಾಡಿದ್ರೆ ನಿಮ್ಗೆ ಉಳಿಸ್ಕೊಳ್ಳೋಕ್ಕಾಗಲ್ಲ ನಿಮಗೆ ಇವಾಗ ಈ ತಿಂಗಳಲ್ಲಿ. ಹಾಗೆ ಮತ್ತು ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವ್ರಿಗೆ ವಿವಾಹ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ವಿವಾಹ ಜೀವನ ಸ್ವಲ್ಪ ಕೆಡ್ತದೆ ಈಗ, ಭಾಳ ಹುಷಾರಾಗಿರಿ. ಡೈವರ್ಸ್ಗಳಾಗೋ ಚಾನ್ಸಸ್, ಗಲಾಟೆಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಕೋರ್ಟು ತಕರಾರುಗಳು ಹೆಚ್ಚಾಗಿ ಬಂದ್ಬಿಡ್ತದೆ ನಿಮ್ಗೆ ಇವಾಗ. ನಿಮ್ಮ ಮಾತೇ ನಿಮ್ಗೆ ಏಟಾಗ್ತದೆ. ಗಂಡ ಹೆಂಡತಿ ವಿರಸಗಳು ಬರುವ ಚಾನ್ಸಸ್ ಜಾಸ್ತಿ. ಬೇಡದರೆಲ್ಲ ಮಾತಾಡ್ತೀರ, ಹೆಂಗದಂಗೆ ಮಾತಾಡ್ಕೊಂತೀರ. ಯಾಕೆ? ಬುಧನ ಮನೆ ಗುರು ಶತ್ರು, ಅಲ್ಲಿ ಗುರು ಶತ್ರು ಮನೆ ಕೂತ್ಕೊಂಡಿರ್ತಾನೆ. ಗುರುಬಲ ಬಂದರೆ ನಿಮಗೆ ನಿಮ್ಮ ನಿಮ್ಮ ಜೀವನವನ್ನೇ ಹಾಳು ಮಾಡ್ಕೊತೀರಿ. ಯಾಕೆ? ಹಿರಿಯರ ಮಾತಿಗೆ ಬೆಲೆ ಕೊಡೋಲ್ಲ ನೀವು, ದೊಡ್ಡವರ ಮಾತಿಗೆ ಬೆಲೆ ಕೊಡೋಲ್ಲ. ಹಾಗಾಗಿ ನಿಮ್ಮ ಜೀವನವನ್ನು ನೀವೇ ಅಧಪತನ ಮಾಡ್ಕೊತೀರಾ. ಮತ್ತು ಉದ್ಯೋಗಕ್ಕೆ ಯಾವುದೇ ತೊಂದರೆ ಇಲ್ಲ, ಉದ್ಯೋಗ ಇರುತ್ತೆ, ಬೇ ಲಾಭ ಇರಲ್ಲ, ಏನು ಪ್ರಯೋಜನ? ಮತ್ತು ಸ್ವಯಂಕೃತ ಅಪರಾಧಗಳನ್ನು ಮಾಡ್ಕೊಂಡು ತೊಂದರೆ ಹಾಕೊಂತೀರ, ನೀವೇ ನೀವೇ ಮಾಡ್ಕೊತೀರ ಸ್ವಯಂಕೃತ ಅಪರಾಧಗಳು. ಎಚ್ಚರ ವಹಿಸ್ಕೊಳ್ಳಿ. ಹಣದ ಅಡಚಣೆ ತಲೆದೋರುವುದು. ನೋಡಿ, ಗುರುಬಲ ಇದ್ರೂ ಇಷ್ಟು ಕಷ್ಟ ಬರ್ತದೆ ನಿಮ್ಗೆ. ಕಾರಣ ಮೂರನೇ ಮನೆ ರಾಹು ಬಿಡ್ತಾನ, ಫಸ್ಟ್ ಅಂತ ಇಟ್ಕೊಡ್ತಾನೆ, ಅಷ್ಟು ಕೆಟ್ಟ ಫಲ ಕೊಡ್ತಾನೆ. ನಾಲ್ಕನೇ ಮನೆ ಶನಿ ಕೂತಿರ್ತಾನೆ, ಎಷ್ಟು ತಾಪತ್ರೆ ಕೊಡ್ತಾರೆ. ಮತ್ತು ಮನೆಯಲ್ಲಿ ಹಿರಿಯರು ಸಹಕಾರದಿಂದ ಮುಂದೆ ಬರುವಿರಿ. ದೊಡ್ಡವ್ರು ಹೇಳಿದ ಮಾತು ಕೇಳಿಕೊಂಡು ದೊಡ್ಡವ್ರ ವಿಚಾರ ಥರ ಹೋದರೆ ಮಾತ್ರ ಇಂಪ್ರೂವ್ಮೆಂಟ್ ನೀವೆಲ್ಲ. ಇಲ್ಲಾಂದರೆ ನಿಮಗೆ ಕಟ್ಟಿಟ್ಟ ಬುತ್ತಿ ನೋವುಗಳು ತಾಪತ್ರೆಗಳು ಇನ್ನು ಮುಂದೆ. ಮತ್ತು ನಿಮ್ಮ ಸ್ವಭಾವದಲ್ಲಿ ಬದಲಾವಣೆ ಮಾಡ್ಕೋಬೇಕು ನೀವು. ಯಾವ ಸರಿ ಯಾವ ತಪ್ಪು ಹೇಗಿದೆ ಅಂತ ತಿಳ್ಕೊಂಡು ಮಾತಾಡ್ಕೋಬೇಕು. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಮಾತಾಡಿದ್ರೆ ಬಹಳ ನೋವು ಅನುಭವಿಸ್ಕೊತೀರಿ. ಮತ್ತು ಹೆಚ್ಚು ಸಾಲಕ್ಕೆ ಸಿಕ್ಕಿ ನೋವು ಅನುಭವಿಸ್ತೀರ.
ದುಡ್ಡು ಕಾಸು ವಿಚಾರ ಭಾಳ ನೋವು ಮಾಡ್ಕೊಂಬಿಡ್ತೀರಿ. ಪತ್ನಿ ಪುತ್ರರಿಂದ ನೋವು ಅನುಭವಿಸ್ಬೇಕಾಗ್ತದೆ. ಹೆಂಡತಿ ಮಕ್ಕಳನ್ನು ತಾಪತ್ರೆ ಹೆಚ್ಚಾಗ್ತದೆ. ಮತ್ತು ವಿದ್ಯಾರ್ಥಿಗಳ ಶರೀರ ದೋಷ, ಶರೀರದಲ್ಲಿ ಏನೋ ಒಂದು ಆರೋಗ್ಯ ಕೆಟ್ಟಿ ವಿದ್ಯಾ ಭಂಗವಾಗ್ತದೆ. ವಿದ್ಯೆ ಓದಲಿಕ್ಕಾಗೋದಿಲ್ಲ, ಏನೋ ತೊಂದರೆಯನ್ನು ಮಾಡಿಕೊಂಡು ಅಡಚಣೆ ಮಾಡ್ಕೊತೀರಿ. ಮತ್ತು ಉದ್ಯೋಗದಲ್ಲಿ ಅಂತಃಕಲಹಗಳು ಜಾಸ್ತಿ ಆಗ್ತದೆ. ಮೇಲೆ ಒಳ್ಳೆಯವರಾಗಿರ್ತಾರೆ, ಒಳ್ಳೆ ಕೆಟ್ಟದ್ದು ಮಾಡ್ತಾಯಿರ್ತಾರೆ. ಉದ್ಯೋಗ ನಿಮಿತ್ತ ಭಾಳ ಹುಷಾರಾಗಿರಬೇಕಾಗ್ತದೆ. ಬೇಡವಾದ ಹಾಗೂ ಅನಗತ್ಯವಾದ ಖರ್ಚುಗಳು ಕಾಣಿಸ್ಕೊತದೆ ನಿಮಗೆ, ಎಚ್ಚರ ವಹಿಸಿ. ಅಧಿಕಾರವನ್ನು ದುರುಪಯೋಗ ಮಾಡ್ಕೊತೀರಿ ಕೆಲವು ವಿಚಾರದಲ್ಲಿ, ಮಾಡ್ಕೋಬಾರ್ದು ನೀವೆಲ್ಲರೂ. ಸಾಧು ಸಂತರ ದರ್ಶನಗಳನ್ನು ಲಭಿಸುತ್ತದೆ. ಒಳ್ಳೆಯ ದರ್ಶನ, ದೇವರು ಗುರುಗಳ ದರ್ಶನ ಸಿಗ್ತದೆ. ಹೋಗಿ ಬಂದರೆ ಭಾಳ ಅನುಕೂಲ ಆಗ್ತದೆ. ಈ ತಿಂಗಳಲ್ಲಿ ಗುರುವಿನ ಆರಾಧನೆಯನ್ನು ಹೆಚ್ಚು ಮಾಡಬೇಕಾಗುತ್ತದೆ. ನಿಮ್ಮ ನಿಮ್ಮ ಜಾತಿಗೆ, ನಿಮ್ಮ ನಿಮ್ಮ ವ್ಯವಹಾರಕ್ಕೆ ಗುರುಗಳು ಯಾರಿರ್ತಾರೋ ಅಂತಹ ಗುರುವಿನ ಸಾಧನೆ, ಗುರುವಿನ ಅನುಗ್ರಹ, ಗುರುಪೂಜೆ, ಗುರುಪಾದ ಪೂಜೆಯನ್ನು ಯಾರು ಮಾಡ್ತೀರಿ, ನಿಮ್ಮ ಗುರುಗಳ ಸ್ತೋತ್ರವನ್ನು ಬೆಳಗ್ಗೆ ಸಾಯಂಕಾಲ ಯಾರು ಪಠನೆ ಮಾಡ್ತೀರಿ ಅಂಥವರಿಗೆ ಮಾತ್ರ ಈ ವರ್ಷ ಚೆನ್ನಾಗಿರುತ್ತೆ. ಯಾರು ಗುರುವಿನ ದ್ರೋಹ ಮಾಡ್ತೀರಿ ಅಂಥವರು ಈ ವರ್ಷ ಗುರುಬಲ ಇದ್ದರೂ ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ, ಹಂಗಾಗ್ತದೆ. ಹಾಗಾಗಿ ಗುರುವಿನ ಕೋಪತಾಪವನ್ನು ಮಾಡ್ಕೋಬೇಡಿ, ಗುರುವಿನಿಂದ ಶಾಪ ತಗೋಬೇಡಿ. ಹಿರಿಯರಿಂದ, ತಾಯಿ ತಂದೆಗಳಿಂದ, ಬಂಧುಗಳಿಂದ, ಯಾರಿಂದ ಶಾಪ ತಗೋಬೇಡಿ. ಏಕೆಂದರೆ ಗುರು ಮುಖ್ಯ. ಗುರು ಚೆನ್ನಾಗಿದ್ದಾಗ ಎಲ್ಲ ಒಳ್ಳೆ ಫಲ ಬರಬೇಕು. ಆದರೆ ನಿಮ್ಮ ರಾಶ್ಯಾಧಿಪತಿ ಗುರು ಒಳ್ಳೆ ಮನೆಗೆ ಇದು ಕೂತಿದ್ದಾನೆ, ಆದರೆ ಬುಧನ ಮನೆ. ಹಾಗಾಗಿ ಎಲ್ಲರನ್ನು ವಿರೋಧ, ಎಲ್ಲರಿಂದ ಶಾಪಗಳು ತೊಗೊಂಬಿಡ್ತೀವಿ. ಆ ಶಾಪ ನಿಮ್ಗೆ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ಧನುಸ್ಸು ರಾಶಿಯವರು ಈ ತಿಂಗಳಲ್ಲಿ ಗುರುವಿನ ಆರಾಧನೆಯಿಂದ ಒಳ್ಳೆಯ ಫಲವನ್ನು ತಗೋಬೋದು. ನಮಸ್ಕಾರಗಳು.